Trading ಅನ್ನೋದು ಆಟವಲ್ಲ, ಟೈಮ್ ಪಾಸ್ ಅಲ್ಲ, ಇದು ಒಂದು ಯುದ್ಧ. ಮತ್ತು ಆ ಯುದ್ಧ ಯಾರ ಜೊತೆ ಅಂದರೆ ಅದು ಯಾರ ಜೊತೆ ಅಲ್ಲ, ಅದು ನಿಮ್ಮ ಒಳಗಿನ ಇರುವ ಅತಿ ಆಸೆ. ನಿಮ್ಮ ಒಳಗಿನ ಅತಿ ಆಸೆ, ಸ್ವಲ್ಪ ಇನ್ನೂ ಮಾಡುವ ಅನ್ನುವ ಧ್ವನಿ, ಅದು ನಿನ್ನ ಅತಿ ದೊಡ್ಡ ಶತ್ರು, ಮತ್ತು ಬೇರೆ ಯಾರೂ ಅಲ್ಲ. ಮತ್ತೆ ಬರುತ್ತೆ ಭಯ, ಇನ್ನೂ ನಷ್ಟ ಆಗ್ಬೋದು ಬಿಡು ಅಂತ ನಿನ್ನನ್ನು ನಿಲ್ಲಿಸೋ ಧ್ವನಿ. ಆದರೆ ಬಿಡೋದ್ರಿಂದ ಏನು ಸಿಗುತ್ತೆ? ಮತ್ತೊಂದು ದೊಡ್ಡ ಅಡೆತಡೆ ನಿನ್ನ ಅಹಂಕಾರ, ನಾನು ತಪ್ಪು ಮಾಡಿಲ್ಲ ಅನ್ನುವ ಮನೋಭಾವ. ಅದು ನಿನ್ನ ತಪ್ಪುಗಳ ಮೇಲೆ ತಪ್ಪು ಮಾಡಿಸುತ್ತಾ ಇರುತ್ತದೆ. ನಿನ್ನ ಆಲೋಚನೆಗಳು, ಭಾವನೆಗಳು ಪ್ರತಿ ಬಾರಿ ನಿನ್ನ ತಪ್ಪು ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡುತ್ತದೆ. Trading ತಾಂತ್ರಿಕ ಕೌಶಲವಲ್ಲ ಸರ್, ಇದು ಮನಸ್ಸಿನ ಆಟ. ನೀನು ನಿನ್ನ ಮೇಲೆ ಕಂಟ್ರೋಲ್ ಇಡೋವರೆಗೂ ನಿನಗೆ ಹಣ ಸಿಗೋದಿಲ್ಲ, ನೋವು ಸಿಗೋದು 100%. ಆ ನೋವು, ಸುಡುತ್ತಿರುವ ನೋವನ್ನು ಹೇಗೆ ನಿಭಾಯಿಸಬೇಕಂದ್ರೆ ಪಾಠ ಕಲಿಬೇಕು. ಪ್ರತಿ ನಷ್ಟ ಒಂದು ಪಾಠ. ನೀನು ಪ್ರತಿ ನಷ್ಟದಿಂದ ಕಲಿತು ಎಂಬುದೇ ನಿನ್ನ ಹಣೆಬರಹವನ್ನು ಬದಲಾಯಿಸಬಲ್ಲದು. ಆದರೆ ಈ ಲರ್ನಿಂಗ್ ಎಲ್ಲರಿಗೂ ಸಾಧ್ಯವಿಲ್ಲ. ಆತುರದಿಂದ ಬಂದವರು ಗುಂಪಾಗಿ ಹೋಗುತ್ತಾರೆ. ಆದರೆ ಪ್ರತಿದಿನ ತಮ್ಮ ಮನಸ್ಸಿನ ಮೇಲೆ ಕೆಲಸ ಮಾಡುವವರು ಅವರೇ ಉಳಿಯುತ್ತಾರೆ, ಅವರೇ ಪ್ರೋ ಟ್ರೇಡರ್ ಆಗುತ್ತಾರೆ. ಈ ಕರಿಯರ್ ಒಂದು ಗಂಭೀರ ಪಥ. ಇಲ್ಲಿ ಪ್ರತಿದಿನ ನಿನ್ನೊಮ್ಮೆ ತಳ್ಳುತ್ತದೆ, ಒಮ್ಮೆ ಲಾಸಿಂದ, ಒಮ್ಮೆ ಸ್ಟ್ರಾಟಜಿಯಿಂದ, ಒಮ್ಮೆ ನಿನ್ನ ಆತ್ಮವಿಶ್ವಾಸದಿಂದ. ಆದರೂ ನೀನು ನಿಲ್ಲದೆ ಮುಂದೆ ನಡೆದಂದರೆ ಒಂದು ದಿನ ಆ ಸಕಲ ಸೋಲಿಗೆ ಸಮಾನ ಆಗುವಂತಹ ಜಯ ನಿನ್ನದಾಗುತ್ತದೆ. Trading ನಿನ್ನಿಂದ ಏನು ಬೇಕಂತ ಕೇಳಲ್ಲದು. ಅದು ನಿನ್ನ ಎಲ್ಲ ಧೈರ್ಯ, ಸಹನೆ, ಸಮಯ, ತಾಳ್ಮೆ, ನಿನ್ನ ಕಣ್ಣೀರು ಸಹ ಕೇಳುತ್ತೆ ಅದು. ಆದರೂ ಅದು ಕೊಡುವುದು ದೊಡ್ಡದೇ ಆಗಿರ್ತದೆ, ನಿನ್ನ ಸ್ವಾತಂತ್ರ್ಯ. ಯಾರು ಒದಗಿಸುವ ಹಣವಲ್ಲ, ನೀನು ನಿನ್ನದೇ ಆದ ಮಾರ್ಗವನ್ನು ಕಟ್ಟಿಕೊಳ್ಳೋ ಸಾಧ್ಯತೆ ಇರುತ್ತೆ. ಇವು ಆರು ಅತಿ ಮುಖ್ಯ ಪಾಠಗಳು ನಿನ್ನ ಮನಸ್ಸನ್ನು ರೂಪಿಸಲು. ಒಂದು, ಸೋಲನ್ನು ಒಪ್ಪಿಕೊಳ್ಳು. ಸೋಲಿಗೆ ಡಿಫೆನ್ಸ್ ಎಲ್ಲ ತಿದ್ದುಪಡಿ ಇದೆ. ಸೆಕೆಂಡು, ಅತಿ ಆಸೆ ಮೀರಬಾರದು. ಟಾರ್ಗೆಟ್ ಕೊಟ್ಟಿದ್ರೆ ಅದಕ್ಕೆ ನಿಂತು ಬಿಡು, ಮೀರಬೇಡ. ಮೂರನೇದು, ಸಿಸ್ಟಮ್ ನಿರ್ಮಿಸು. ಯಾವಾಗ ಎಂಟ್ರಿ, ಯಾವಾಗ ಎಕ್ಸಿಟು, ಎಷ್ಟು ರಿಸ್ಕ್ ಎಲ್ಲ ಪ್ರೀ ಡಿಫೈನ್ಡ್ ಆಗಿರಲಿ. ನಾಲ್ಕನೇದು, Over Trading ಮಾಡಬೇಡ. ಜಾಸ್ತಿ ಟ್ರೇಡ್ಸ್ ಅಲ್ಲ, ಸರಿಯಾದ ಟ್ರೇಡ್ ಮುಖ್ಯ. ಐದನೇದು, ರೆಕಾರ್ಡ್ ಇಟ್ಕೋ, ಪ್ರತಿದಿನ ನೋಡು. ನಿನ್ನ ಡೈರಿ ನಿನ್ನ ಗುರು ಆಗ್ಬೋದು. ಡೈಲಿ ಜರ್ನಲ್ ಮೇಂಟೈನ್ ಮಾಡಿ.
ನಿಮಗೆ ಮಾರ್ಕೆಟ್ ಏನು ಗೊತ್ತಾಗಿಲ್ಲ ಅಂದರೆ ಅಡಿಬಿಡಿ ಮಾಡೋಕ್ಕೆ ಹೋಗ್ಬಿಡ್ರಿ. ಸ್ವಲ್ಪ ಟೈಮ್ ಇರ್ರಿ, ಚಹಾ ಕುಡ್ರಿ, ಆರಾಮಿಗೆ ಸ್ವಲ್ಪ ವಾಕ್ ಮಾಡಿ, ಆಮೇಲೆ ಶಾಂತ ಮನುಷ್ಯನಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಟ್ರೇಡಿಂಗ್ ಸ್ಪ್ರಿಂಟ್ ಅಲ್ಲ, ಅದು ಮ್ಯಾರಥಾನ್. ಪೈಸಾ ಬರುತ್ತೆ, ಆದರೆ ಮೊದಲು ಬೇಕಾಗಿರೋದು ನಿನ್ನ ಮನಸ್ಸಿನ ಪ್ರೇಮ್. ಇದನ್ನು ಹೃದಯದಿಂದ ಅರ್ಥ ಮಾಡಿಕೊ. ನಿನ್ನೊಳಗಿನ ಶಕ್ತಿ ಮೇಲೆ ನಂಬಿಕೆ ಇಡು. ಆಗ ಯಾರು ನಿನ್ನನ್ನು ನಿಲ್ಲಿಸಲು ಸಾಧ್ಯವಿಲ್ಲ. ಇವತ್ತಲ್ಲ, ಈ ಕ್ಷಣದಲ್ಲೇ ಶುರು ಮಾಡು. ನಾನು ಸೋಲಿಲ್ಲ, ನಾನು ಕಲಿಯುತ್ತೇನೆ ಅನ್ನುವ ಮನಸ್ಸಿನಿಂದ. ಫ್ರೆಂಡ್ಸ್, ಇದೇ ಥರ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ನಿಮ್ಗೆ ಏನಾದರೂ ಪ್ರಾಬ್ಲಮ್ಸ್ ಇದ್ದಂದರೆ ಹೇಳಿ, ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಕಮೆಂಟ್ ಮಾಡಿ.